ಇನ್ನೂ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸರೋಜಿನಿಯ ಮದುವೆ ಮುಗಿದ ಮಾರನೇ ದಿನವೇ ನಾವು ನಮ್ಮ ಮನೆಗೆ ಹೊರಟು ಬಂದೆವು. ಅಪ್ಪ ತಮ್ಮ ಸ್ನೇಹ ಬೆಳೆಸಿದ್ದ ಮೂರ್ತಿಯನ್ನು ಔಪಚಾರಿಕವಾಗಿ ಮನೆಗೆ ಬನ್ನಿ ಅಂತ ಆಹ್ವಾನಿಸಿದರು. ಕಾಮಿನಿಯನ್ನು ಮಣಿ ಮನೆಗೆ ಬರುವಂತೆ ಕರೆದಿದ್ರು. ಅವಳಿಗೆ ಬರೋದಕ್ಕೆ ಸಮಯವಾಗಲಿಲ್ಲ. ಮದುವೆಯಾದ ಮರುದಿನ ಬೆಳಿಗ್ಗಿನ ಬಸ್ಸಿನಲ್ಲೇ ಕಾಮಿನಿ ಮಡಿಕೇರಿಗೆ ಹೊರಟು ಹೋದ್ಲು. ಅವಳನ್ನು ಕಳುಹಿಸಿಕೊಡಲು ನಾನು, ಮಣಿ, ಮೋಹನ, ಮೂರ್ತಿ, ಸರೋಜಿನಿ, ಅವಳ ಗಂಡ ಎಲ್ಲರೂ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ವು. ಕಾಮಿನಿ ಬಸ್ಸು ಹತ್ತುವುದಕ್ಕೆ ಮುಂಚೆ ಸರೋಜಿನಿಯ ಕಿವಿಯಲ್ಲಿ, ನಮ್ಮ ಲೈಲಾ ಮಜ್ನು ರೊಮ್ಯಾನ್ಸ್ ಎಲ್ಲಿವರೆಗಿದೆ, ಮುಂದುವರಿಯುತ್ತೆ ಎನ್ನುವುದನ್ನು ಖಂಡಿತ ತಿಳಿಸು ಎಂದ್ಲು. ಸರೋಜಿನಿ ಮೃದುವಾಗಿ ನಕ್ಕು ತಲೆ ಅಲುಗಾಡಿಸಿದಳು. ಅಪ್ಪನ ಆಹ್ವಾನವನ್ನು ಮೂರ್ತಿ ತಿರಸ್ಕರಿಸಿರಲಿಲ್ಲ. ಬೆಂಗಳೂರಿಗೆ ವಾಪಸ್ ಹೊರಡುವ ಹಿಂದಿನ ದಿನ ಸಂಜೆ ಮೂರ್ತಿ ಮೋಹನನೊಡನಕ್ಕೆ ನಮ್ಮ ಮನೆಗೆ ಬಂದ. ಆಗ ನಾನು, ಮಣಿ ನಲ್ಲಿಯ ಬಳಿ ಕೊಡವೊಂದನ್ನಿರಿಸಿ ನೀರು ಹಿಡಿಯುತ್ತಾ ನಿಂತಿದ್ದೆವು. ಮಣಿ ಸೆರಗನ್ನು ಸೊಂಟಕ್ಕೆ ಕಟ್ಟಿ ಸೀರೆಯ ನೀರನ್ನೆಲ್ಲ ತೋಯಿಸಿಕೊಂಡು ನಿಂತಿದ್ಲು. ಮೋಹನ ಮೊದಲು ವಠಾರದ ಅಂಗಳದೊಳಗೆ ಬಂದ. ಅವನ ಹಿಂದೆಯೇ ಮೂರ್ತಿ ಪ್ರವೇಶ ಮಾಡಿದ. ಮಣಿ ಸೆರಗನ್ನು ಸರಿಮಾಡಿಕೊಳ್ಳುತ್ತಾ ಒಳಗೆ ಓಡಿಬಿಟ್ಲು. ನಾನೇ ಬಂದವರನ್ನು ಸ್ವಾಗತಿಸಿದೆ. ಆ ಬನ್ನಿ ಬನ್ನಿ, ಅಪ್ಪ ಇಲ್ಲ, ಎಲ್ಲೋ ಹೊರಗೆ ಹೋಗಿದಾಕೆ. ಬರೋದು ಎಷ್ಟೊತ್ತಾಗುತ್ತೆ? ಮೂರ್ತಿ ಕೇಳಿದ. ಈಗ ಬರಬಹುದು, ಒಳಗೆ ಬನ್ನಿ, ಅಮ್ಮ, ಗುರು, ಮಣಿ ಎಲ್ಲ ಇದ್ದಾರೆ ಅಂತ ನಾನೇ ಮುಂದಾಗಿ ಮನೆಯೊಳಗೆ ಹೋದೆ. ಮೊದಲು ಮನೆಯೊಳಗೆ ಓಡಿ ಹೋದ ಮಣಿ ಮನೆಯ ಹರದವನ್ನೆಲ್ಲ ತೆಗೆದು ಚಾಪೆ ಹಾಸಿ ಅಡಿಗೆ ಮನೆ ಸೇರಿಬಿಟ್ಟಿದ್ಲು. ಸುಬ್ಬಿ ಬಂದವರಿಗೆ ಉಪಚಾರ ಮಾಡಿದ್ಲು. ಗುರು ಮೋಹನ ಮೂರ್ತಿಯೊಡನೆ ಮಾತನಾಡುತ್ತಾ ಕುಳಿತಿದ್ದ. ಮಣಿಯಂತೂ ಅಡಿಗೆ ಮನೆಯಿಂದೀಚೆಗೆ ಬರಲಿಲ್ಲ. ಬಂದವರಿಗೆ ನಾನೇ ಕಾಫಿಯನ್ನು ತಂದುಕೊಟ್ಟೆ. ಅವರು ಬಂದ ಅರ್ಧ ಗಂಟೆಯ ಮೇಲೆ ಅಪ್ಪ ಮನೆಗೆ ಬಂದರು. ಅವರು ತಮ್ಮ ಉಪಚಾರದ ಮಾತನ್ನು ಮಸನ್ನಿಸಿ ಮೂರ್ತಿ ಮನೆಗೆ ಬರಬಹುದು ಎಂದು ತಿಳಿಸಿರಲಿಲ್ಲ. ಸ್ವಲ್ಪ ಹೊತ್ತು ಮಾತುಕತೆಯಾದ ನಂತರ ಮೋಹನ ಎದ್ದು ನಿಂತು ಅಪ್ಪನಿಗೆ, ಬನ್ನಿ ಹಾಗೆಯೇ ವಾಕಿಂಗಿಗೆ ಹೋಗೋಣ ಎಂದ. ಅಪ್ಪ ಟೋಪಿ ಹಾಕ್ಕೊಂಡು ಎಕ್ಕಡ ಮೆಟ್ಟಿದರು. ಮೂರ್ತಿ ಸುಬ್ಬಿ ನನ್ನ ಕಡೆ ತಿರುಗಿ ಬರ್ತೀನಿ ಎಂದ. ಒಳ್ಳೆಯದಪ್ಪ ಎಂದ್ಲು ಸುಬ್ಬಿ. ಮೋಹನ ಮೂರ್ತಿಯೊಡನೆ ಅಪ್ಪ ಹೊರಗೆ ಹೊರಟು ಹೋದರು. ಅವರು ಹೋದ ನಂತರ ಮಣಿ ಅಡಿಗೆ ಮನೆಯಿಂದ ಹೊರಗೆ ಬಂದ್ಲು. ನಾನು ಮಣಿಯನ್ನು ಕೆಣಕಿದೆ. ನಿನ್ನ ಧೈರ್ಯವೆಲ್ಲ ನಮ್ಮ ಮುಂದೆ ಅಷ್ಟೇ. ಮೂರ್ತಿನ ನೋಡಿದ್ರೆ ಯಾಕೆ ಒಳಗೆ ಅವತ್ಕೊಳ್ಬೇಕು? ಅವನೇನು ನಿನ್ನ ನೋಡೋಕೆ ಬರಲಿಲ್ಲ. ಯಾಕೋ ನಿನಗ್ಯಾಕದೆಲ್ಲ? ಮೂರ್ತಿ ಏನೋ ನಿನ್ನ ನೋಡೋಕೆ ಬರಲಿಲ್ಲ, ಅವನಿಗಾಗಲೇ ಮದುವೆ ಆಗಿದೆ. ನಿಜವಾಗಿ? ನಿಜವೋ ಸುಳ್ಳೋ ಕ್ರಮೇಣ ನಿನಗೆ ತಿಳಿಯುತ್ತೆ. ಅವನಿಗೆ ಮದುವೆ ಆಗಿದ್ರೆ ನನಗೇನಂತೆ? ನಾನೇನೀಗ ಅವನನ್ನು ಮದುವೆ ಮಾಡ್ಕೊಬೇಕಂತಿಲ್ಲ.
ಹಾಗಾದರೆ ನಾಚಿಕೆ ಯಾಕೆ? ನನಗೇನೋ ಅವನೆದುರಿಗೆ ಬರೋಕೆ ಒಂದು ತರಹ ಆಗುತ್ತಮ್ಮ ಎಂದು ಮಣಿ ಹೇಳಿ ನಲ್ಲಿಯ ಕೆಳಗಿದ್ದ ಕೊಡವನ್ನು ತರಲು ಹೋದಳು. ಅಪ್ಪ ಮನೆಗೆ ಬಂದಾಗ ರಾತ್ರಿ 8 ಗಂಟೆಯ ಮೇಲಾಗಿತ್ತು. ನಮ್ಮದೆಲ್ಲ ಊಟ ಮುಗಿದು ಮಲಗಿದ್ದುವು. ಗುರು ಪರೀಕ್ಷೆಗೆ ಓದಿಕೊಳ್ಳೋದಕ್ಕೆ ತನ್ನ ಗೆಳೆಯನೊಬ್ಬನ ಮನೆಗೆ ಹೊರಟು ಹೋಗಿದ್ದ. ನನಗೆ ಮಣಿಗೆ ನಿದ್ದೆ ಬಂದಿರಲಿಲ್ಲವಾದರೂ ಕಣ್ಣು ಮುಚ್ಚಿ ಮಲಗಿದ್ದೆವು. ಸುಬ್ಬಿ ಅಪ್ಪನಿಗೆ ಬಡಿಸತೊಡಗಿದಳು. ಅಲ್ಲ ಅಂದರೆ ಮೂರ್ತಿ ಎಷ್ಟು ಒಳ್ಳೆ ಹುಡುಗ, ಊರಿಗೆ ಹೋಗೋಕೆ ಮುಂಚೆ ನಮ್ಮ ಮನೆಗೆ ಬರಬೇಕಂತೂ ಏನೋ. ಅವನು ಮನೆಗೆ ಬಂದಿದ್ದು ನಮಗೋಸ್ಕರ ಅಲ್ಲ, ಮಣಿಗೋಸ್ಕರ ಬಂದ. ಹಾಗಂದ್ರೆ? ನಮ್ಮದೇನೂ ಅಭ್ಯಂತರವಿಲ್ಲದಿದ್ದರೆ ಅವನು ಮಣಿಯನ್ನು ಮದುವೆ ಮಾಡ್ಕೊಳ್ತಾನಂತೆ. ನಿಜವಾಗಿ? ನಿಜವಾಗಿ. ಹುಡುಗ ಒಳ್ಳೆಯವನು, ತಾಯಿ ಇಲ್ಲ, ತಂದೆ ಮಗಳ ಮನೇಲಿ ಬೆಳಗಾಂನಲ್ಲಿದ್ದಾರೆ. ಮೂರ್ತಿಗೆ SSLC ಆಗಿದೆ. ಬೆಂಗಳೂರಿನಲ್ಲಿ ಹಿಟ್ಟಿನ ಮಿಲ್ಲಿಟ್ಟುಕೊಂಡು ತನ್ನ ಪಾಡಿಗೆ ತಾನಿದ್ದಾನೆ. ಊಟ ಬಟ್ಟೆಗೇನೂ ಕೊರತೆ ಇಲ್ಲ. ಮೋಹನನಿಗೂ ಮೂರ್ತಿಗೂ ಹೇಗೆ ಪರಿಚಯ? ಮೋಹನ ಬೆಂಗಳೂರಿನಲ್ಲಿ ಓದ್ತಿದ್ದಾಗ ಮೂರ್ತಿ ರೂಮಿನ ಪಕ್ಕದಲ್ಲೇ ರೂಮು ಮಾಡ್ಕೊಂಡಿದ್ನಂತೆ. ಮೂರ್ತಿ ಚಿನ್ನದಂತಹ ಹುಡುಗ ಅಂತ ಮೋಹನನು ಮೂರ್ತಿನ ತುಂಬ ಹೊಗಳ್ದ. ಹುಡುಗ ಹೇಗಿದ್ದಾನೆ ಅನ್ನೋದನ್ನು ನೀನೇ ನೋಡಿದೀಯಾ? ಹುಡುಗನಿಗೇನು ಜೋರಾಗಿದ್ದಾನೆ, ಮಣಿಗೆ ಸರಿಯಾದ ಹುಡುಗ. ಆದರೆ ಏನು? ದೊಡ್ಡೋಳಿಗೆ ಮದುವೆ ಮಾಡದೆ ಚಿಕ್ಕೋಳಿಗೆ ಹೇಗೆ ಮಾಡೋದು? ನೋಡು ಸುಬ್ಬಿ, ನಮ್ಮ ಪುಣ್ಯದಿಂದ ಮೂರ್ತಿ ಮಣಿಗೆ ಮರಳಾಗಿದ್ದಾನೆ. ದೊಡ್ಡೋಳಿಗೆ ಮದುವೆ ಮಾಡದೆ ಚಿಕ್ಕೋಳಿಗೆ ಮಾಡೋದು ಬೇಡ ಅಂದರೆ ಅನ್ಯಾಯವಾಗಿ ನಾವು ಒಂದು ಒಳ್ಳೆ ವರನನ್ನು ಕಳೆದುಕೊಂಡ ಹಾಗಾಗತ್ತೆ. ಮಣಿಗೆ ಮದುವೆ ಮಾಡಿಬಿಡೋಣ. ಇವಳಿಗೆ ಯಾವಾಗ ಕಂಕಣ ಬಲ ಒದಗಿ ಬರುತ್ತದೆ ಆಗ ಮಾಡಿದ್ರಾಯಿತು. ನಾವು ಒಂದೊಂದಾಗಿ ಜವಾಬ್ದಾರಿ ಕಳೆದುಕೊಳ್ಬೇಕು. ನಮಗೂ ವಯಸ್ಸಾಯಿತು. ಅದು ನಿಜ. ಅದಕ್ಕೆ ಮಣಿ ಏನಂತಾಳೋ? ಅಪ್ಪನ ಮಾತು ಕೇಳಿ ನಾನು ಮಣಿಯನ್ನು ಜಿಗುಟಿ ಮೆಲ್ಲನೆ ಕೇಳಿದೆ, ಏನೇ ಮಣಿ, ನೀನೇನಂತೀಯಾ? ಮಣಿ ಗಾಢ ನಿದ್ರೆಯಲ್ಲಿ ನಟಿಸಿದಳು. ಮಣಿಯ ಮದುವೆ ನಿಶ್ಚಯವಾಯಿತು. ಮೂರ್ತಿಗೆ ನಮ್ಮ ತಂದೆಯ ಸ್ಥಿತಿ ತಿಳಿದಿತ್ತು. ಆದುದರಿಂದ ಅವನು ಆದಷ್ಟು ಕಡಿಮೆ ಖರ್ಚಿನಲ್ಲೇ ಎಲ್ಲವನ್ನು ಮುಗಿಸುವಂತೆ ಕಾಗದ ಬರೆದಿದ್ದ. ಮದುವೆ ಪಶ್ಚಿಮ ವಾಹಿನಿಯಲ್ಲಿ ನಡೆದರೆ ಒಳ್ಳೆಯದೆಂದು ಅಪ್ಪ ತಿಳಿದಿದ್ದರು. ಯಾಕೆಂದರೆ ಕಂಡ ಊರಿನಲ್ಲಿ ಮದುವೆ ಮಾಡಿದರೆ ಊಟದ ಖರ್ಚು, ಕಾಯಿಯ ಖರ್ಚು ಹೆಚ್ಚಾಗುವುದೆಂದು ಅವರ ಭಾವನೆಯಾಗಿತ್ತು. ಸುಬ್ಬಿ ಅಪ್ಪನ ಏರ್ಪಾಡಿಗೆ ಒಪ್ಪಿಕೊಂಡಳು. ಮಣಿಯ ಮದುವೆಯ ಆಹ್ವಾನ ಪತ್ರಿಕೆಯನ್ನು ಕಾಮಿನಿಗೆ ನಾನೇ ಕಳುಹಿಸಿದೆ. ಆ ತುಂಟ ಹುಡುಗಿ ಈ ಎಳೆಯ ಲೈಲಾ ಮಜ್ನುವಿಗೆ ಶುಭ ದಾಂಪತ್ಯ ಜೀವನವನ್ನು ಕೋರಿ ಕಾಗದ ಬರೆದಿದ್ದಳು. ಮದುವೆಗೆ ಹಿಂದಿನ ದಿನವೇ ನಾವೆಲ್ಲರೂ ಪಶ್ಚಿಮ ವಾಹಿನಿಗೆ ಹೋದೆವು. ಸಂಜೆಯ ರೈಲಿಗೆ ಮೂರ್ತಿ, ಅವನ ತಂದೆ, ಅಕ್ಕ, ಭಾವ ಇತರ ನೆಂಟರು ಕೆಲವರು ಬಂದಿಳಿದರು. ಮದುವೆ ಆಡಂಬರವಿಲ್ಲದೆ ಸರಳವಾಗಿ ನಡೆಯಿತು. ಧಾರೆಗೆ ಮುಂಚೆ ಕಾಮಿನಿಯಿಂದ ಮಣಿಯ ಹೆಸರಿಗೆ ಸಣ್ಣದೊಂದು ಪಾರ್ಸೆಲ್ ಬಂತು. ಮಣಿ ಪಾರ್ಸೆಲನ್ನು ಒಡೆದು ನೋಡಿದಳು. ಪುಟ್ಟ ಪೆಟ್ಟಿಗೆಯೊಂದರಲ್ಲಿ ಒಂದೆಳೆಯ ಮುತ್ತಿನ ಸರವಿತ್ತು. ಸರದೊಡನೆ ಚಿಕ್ಕದೊಂದು ಕಾಗದವಿತ್ತು. ಅದರಲ್ಲಿ ಕಾಮಿನಿ ತನ್ನ ಸೊಟ್ಟು ಅಕ್ಷರದಲ್ಲಿ ಬರೆದಿದ್ದಳು, ಮಣಿ, ನಿನ್ನ ಸುಂದರವಾದ ಕೊರಳಿಗೆ ಬೆಂಟಿಕ್ಸ್ ಹಾಕಿ ಅಪಮಾನ ಮಾಡಬೇಡ. ಅದಕ್ಕೆ ಬದಲಾಗಿ ಒಳ್ಳೆಯ ಮುತ್ತಿನ ಸರ ನಿನಗೆ ಕಳಿಸಿದ್ದೇನೆ. ಈ ಸರಾನ ನಿನ್ನ ಮಜ್ನುವೇ ನಿನಗೆ ಹಾಕಬೇಕೆಂದು ನನ್ನ ಆಸೆ. ಸರ ತಲುಪಿದ ಕೂಡಲೇ ನಿನ್ನವರೇ ಇದನ್ನು ನಿನ್ನ ಕತ್ತಿಗೆ ಹಾಕಲಿ. ನಿನ್ನ ಕಾಮಿನಿ. ಮೂರ್ತಿಯ ಅಕ್ಕ ಜಯಮ್ಮ ಕಾಗದ ಓದಿ ತಮ್ಮ ಮಗನಿಗೆ ಮೂರ್ತಿನ ಕರಿಯೋ ಎಂದ್ರು. ಮಣಿ ಬೇಡಿ ಜಯಮ್ಮ ಎಂದ್ಲು. ಪಾಪ ಆ ಹುಡುಗಿ ಅಷ್ಟೊಂದು ವಿಶ್ವಾಸದಿಂಶೆ ಮೂರ್ತಿಯೇ ಸರ ಹಾಕಲಿ ಅಂತ ಬರ್ದಿದ್ದಾಳೆ, ಇನ್ನೂ ಧಾರೆ ಆಗಲಿಲ್ವಲ್ಲ ಎಂದು ಸುಬ್ಬಿ ರಾಗ ಎಳೆದಳು. ನಾನು ನಕ್ಕು ಹೇಳಿದೆ, ಸುಬ್ಬಿ, ಸರೋಜಿನಿ ಮದುವೆಯಲ್ಲಿ ಮಣಿ ಮದುವೆಯೂ ಆಗು ಹೋಗಿದೆ. ಈಗ ಮಾಡ್ಕೋತಿರೋ ಮದುವೆ 4 ಜನಗಳಿಗೋಸ್ಕರ ಅಷ್ಟೇ. ಮೂರ್ತಿ ಅಕ್ಕನ ಮಗನೊಡನೆ ಏನಾಯ್ತಕ್ಕ ಎನ್ನುತ್ತಾ ಒಳಗೆ ಬಂದ. ಮೂರ್ತಿ ಒಳಗೆ ಬಂದೊಡನೆ ಮಣಿ ಎದ್ದು ನಿಂತ್ಲು. ಜಯಮ್ಮ ಮಾತನಾಡದೆ ಕಾಮಿನಿಯ ಕಾಗದವನ್ನು ಮುತ್ತಿನ ಸರವನ್ನು ಮೂರ್ತಿಯ ಕೈಗೆ ಕೊಟ್ಲು. ಮೂರ್ತಿ ಕಾಗದ ಓದಿಕೊಂಡು ಇಷ್ಟೇ ತಾನೇ ಎಂತ ಮಣಿಯ ಬಳಿ ಹೋದ. ಎಲ್ಲಿ ಕೊಂಚ ತಲೆ ಎತ್ತು ಮಣಿ ಎಂದು ಮೂರ್ತಿ ಸಾವಕಾಶವಾಗಿ ಹೇಳಿ ನಾಚಿ ನಿಂತಿದ್ದ ಮಣಿಯ ಕೊರಳಿಗೆ ಮುತ್ತಿನ ಸರ ಹಾಕಿ, ಈಗ ತೃಪ್ತಿ ಆಯ್ತೆ ಅಕ್ಕ ಎಂದೆ. ನೀನಿನ್ನೂ ಮಣಿ ಮುಖ ನೋಡ್ತಾ ಇಲ್ಲೇ ನಿಂತ್ಕೋಬೇಡ, ಹೊರಗೆ ಹೋಗು, ಧಾರೆ ಹೊತ್ತು ಹತ್ರ ಆಯಿತು ಎಂದು ಜಯಮ್ಮ ಗಲಾಟೆ ಮಾಡಿ ಮೂರ್ತಿಯನ್ನು ಹೊರಗೆ ಕಳಿಸಿದ್ರು. ಬೆಳಿಗ್ಗೆ ಮದುವೆ ಆಯಿತು. ಸಂಜೆ ಟ್ರೈನಿಗೆ ಮೂರ್ತಿ ಮಣಿಯೊಡನೆ ಬೆಂಗಳೂರಿನ ಗಾಡಿ ಹತ್ತಿದ. ನಾವು ಮೈಸೂರಿಗೆ ವಾಪಸ್ಸು ಬಂದೆವು. ಸುಬ್ಬಿಗೆ ಮಣಿಯನ್ನು ಮದುವೆಯಾದ ಕೂಡಲೇ ಬೆಂಗಳೂರಿಗೆ ಕಳಿಸಿಬಿಡುವುದು ಇಷ್ಟವಿರಲಿಲ್ಲ. ಜಯಮ್ಮನು ತಮ್ಮನಿಗೆ ಮಣಿ 2 ದಿನ ತಾಯಿ ಮನೆಯಲ್ಲಿರಲಿ ಎಂದರು. ಹೇಗಿದ್ದರೂ ಮನೆ ಮಾಡಿದ್ದೀನಿ, ಮಣಿ ಯಾಕೆ ಮೈಸೂರಿಗೆ ಹೋಗಬೇಕು? ಏನೋ ಅಕ್ಕಪಕ್ಕದ ಮನೆಯವರನ್ನು ಕರೆದು ಒಂದು ಆರತಿ ಎಂದು ಸುಬ್ಬಿ ನುಡಿಯುವಷ್ಟರಲ್ಲಿ ಮೂರ್ತಿ ಬೆಂಗಳೂರಿನಲ್ಲೇ ಮಾಡಿದ್ರಾಯ್ತು ಎಂದ. ಜಯಮ್ಮ ತಮ್ಮನ ಮೇಲೆ ರೇಗಿ ನುಡಿದ್ರು, ನಿಂದು ಯಾಕೋ ಎಲ್ಲ ಅತಿ ಆಯಿತು, ಹೆಂಡತಿನ 2 ದಿನ ಬಿಟ್ಟಿರಲಕ್ಕಾಗಲಿಯೇ? ಹ್ಞೂ ಎಂದ ಮೂರ್ತಿ. ಮೂರ್ತಿಯ ಮಾತು ಕೇಳಿ ಉಳಿದವರೆಲ್ಲ ನಕ್ಕರು. ಜಯಮ್ಮ ತಲೆ ತಗ್ಸಿ ನಿಂತಿದ್ದ ಮಣಿಯ ಕಡೆ ತಿರುಗಿ, ನೀನೇನು ಹೇಳ್ತೀಯಮ್ಮ ಎಂದರು. ಇವರು ಹೇಗೆ ಹೇಳಿದ್ದಾರೆ ನಾನು ಹಾಗೆ ಎಂದ್ಲು ಮಣಿ. ಜಯಮ್ಮ ನಗ್ತಾ, ಸರಿ, ಇಬ್ಬರಿಗೂ ಬೇಕಿಲ್ಲದ ಆರತಿ ನೀವು ಯಾಕೆ ಇಟ್ಕೋತೀರಿ, ಖರ್ಚೇ ಕಡಿಮೆಯಾಯಿತು ಎಂದರು ಸುಬ್ಬಿಯ ಕಡೆ ತಿರುಗಿ.
ಮದುವೆಯಾದ ಕೂಡಲೇ ಮಣಿಗೆ ಎಲ್ಲಿಲ್ಲದ ಹಿರಿತನ, ಗಾಂಭೀರ್ಯ ಬಂದುಬಿಡ್ತು. ಗಂಡನ ಸಾಮಾನುಗಳನ್ನೆಲ್ಲ ತಾನೇ ಒರೋಣವಾಗಿ ತೆಗೆದಿರಿಸಿದಳು. ನಾನು ಅವಳಿಗೆ ಸಾಮಾನು ಕಟ್ಟಿಕೊಡುವುದರಲ್ಲಿ ಸಹಾಯಕಳಾದೆ. ಮೂರ್ತಿ ಗಳಿಗೆಗಿಪ್ಪತ್ತು ಸಲ ಏನಾದರೂ ಹೇಳುವ ಫೇಸದಲ್ಲಿ ಒಳಗೆ ಬರುತ್ತಿದ್ದ. ಅವನು ಒಳಗೆ ಬಂದಾಗ ಮಣಿ ಕಣ್ಣು ತಗ್ಗಿಸಿ ಬಿಡುತ್ತಿದ್ದಳು. ಮೂರ್ತಿ ಮರೆಯಾದ ಕೂಡಲೇ ಅವಳ ಕಣ್ಣುಗಳು ಅವನನ್ನು ಅರಸುತ್ತಿದ್ದವು. ಎಷ್ಟೋ ಬಾರಿ ನಾನಾಡಿದ ಮಾತುಗಳು ಅವಳ ಕಿವಿಯ ಮೇಲೆ ಸಹ ಬಿದ್ದಿರಲಿಲ್ಲ. ಈ ಬಗೆಯ ತನ್ಮಯತೆ, ಏಕಾಗ್ರತೆ ಸಾಧ್ಯವೇ? ಮಣಿ ಮೂರ್ತಿಯನ್ನು ಪ್ರೀತಿಸಿದಂತೆ ನಾನು ಯಾರನ್ನೂ ಪ್ರೀತಿಸಿರಲಿಲ್ಲ. ಆದುದರಿಂದ ನನಗೆ ಮಣಿಯ ತನ್ಮಯತೆ ಒಂದೊಂದು ಬಾರಿ ಹಾಸ್ಯಾಸ್ಪದವಾಗಿ ತೋರಿಸುತ್ತಿತ್ತು. ಬೆಂಗಳೂರಿನ ರೈಲು ಮೊದಲು ಬಂತು. ಮೂರ್ತಿ ತನ್ನ ಪರಿವಾರದೊಡನೆ ಟ್ರೈನು ಹತ್ತಿದ. ಮಣಿ ಎಲ್ಲರಿಗೂ ಹೋಗಿ ಬರುವುದಾಗಿ ಹೇಳಿ ಸುಬ್ಬಿಗೂ ಅಪ್ಪನಿಗೂ ನಮಸ್ಕಾರ ಮಾಡಿದಳು. ನನ್ನ ಕಡೆ ತಿರುಗಿ, ಬರ್ತೀನಿ ಅಕ್ಕಾ ಎಂದ್ಲು. ಒಳ್ಳೆಯದಮ್ಮ, ಆಗಾಗ್ಗೆ ಕಾಗದ ಬರಿ ಎಂದೆ ನಾನು. ಟ್ರೈನು ಬಹಳ ದೂರ ಹೋಗುವವರೆಗೂ ಮಣಿ, ಮೂರ್ತಿ ಕಿಟಕಿಯಿಂದ ಬಗ್ಗಿ ನೋಡುತ್ತಿದ್ದರು. ಮೈಸೂರಿನ ಟ್ರೈನು ಬರುತ್ತಲೇ ನಾವು ಹತ್ತಿದೆವು. ನಾವು ಮೈಸೂರಿನಲ್ಲಿ ಮನೆ ತಲುಪಿದಾಗ ರಾತ್ರಿ 10 ಗಂಟೆಯಾಗಿತ್ತು. ಮಣಿಯಿಂದ ನಮಗೆ ಆಗಾಗ್ಗೆ ಕಾಗದಗಳು ಬರುತ್ತಿದ್ದವು. ಮಣಿ ತಾನು ಸಂಸಾರ ಮಾಡುತ್ತಿದ್ದ ಬಗೆಯನ್ನು ಕುರಿತು ಬರೆಯುತ್ತಿದ್ದಳು. ಅವಳ ಕಾಗದದ ತುಂಬ ಮೂರ್ತಿಯ ಗುಣವರ್ಣನೆ ತುಂಬಿರುತ್ತಿತ್ತು. ಅವಳ ಕಾಗದಗಳನ್ನು ಓದಿ ಅಪ್ಪ ಸುಬ್ಬಿಗೆ ಎಲ್ಲಿಲ್ಲದ ಸಂತೋಷವಾಗುತ್ತಿತ್ತು. ಸಂತಸದ ನಗೆಯ ಹಿಂದೆ ವಿಷಾದದ ನಿಟ್ಟುಸಿರು ಅವರಿಬ್ಬರ ಮುಖದಿಂದ ಹೊರಡುತ್ತಿತ್ತು. ಆ ನಿಟ್ಟುಸಿರಿನ ಅರ್ಥ ನನಗೆ ತಿಳಿದಿತ್ತು. ಇವಳಿಗಿನ್ನೂ ಮದುವೆಯಾಗಲಿಲ್ಲವಲ್ಲ ಎಂಬುದೇ ಅವರ ಸುಖಕ್ಕೆ ಕಾರಣವಾಗಿತ್ತು. ನಾನು ಯಾವುದೂ ತಿಳಿಯದವಳಂತೆ ನನ್ನ ಕೆಲಸಗಳಲ್ಲಿ ಮಗ್ನಳಾಗಿರುತ್ತಿದ್ದೆ. ಆದರೆ ನನ್ನ ಹೃದಯದಲ್ಲಿ ಯೌವನದ ಸಂಚಾರವಾಗಿತ್ತು. ಯಾವುದೋ ಒಂದು ಮಧುರ ಯಾತನೆಯಿಂದ ನನ್ನ ಹೃದಯ ಮಿಡಿಯುತ್ತಿತ್ತು. ದಿನದಿನಕ್ಕೆ ನನ್ನ ಅನ್ಯಮನಸ್ಕತೆ, ಕೆಲಸ ಕಾರ್ಯಗಳಲ್ಲಿ ನಿರಾಸಕ್ತಿ, ಹಗಲುಗನಸುಗಳನ್ನು ಕಾಣುವಿಕೆ ಜಾಸ್ತಿಯಾಯಿತು. ಮಣಿಯ ಮದುವೆಗೆ ಮುಂಚೆ ನನಗೆ ಈ ಬಗೆಯ ಅತೃಪ್ತಿ, ಅಶಾಂತಿ ತಲೆಜೋರಿರಲಿಲ್ಲ. ಅದುವರೆಗೂ ನಾನು 19 ವರ್ಷದ ಮಗುವಾಗಿದ್ದೆ. ಆಜಾಕಿ ಮಣಿಯ ಮದುವೆಯಾದ ನಂತರ ನನ್ನ ಹೃದಯದಲ್ಲಿ ನಿದ್ರಿಸುತ್ತಿದ್ದ ಪಾಗ ಭಾವೋದ್ವೇಗಗಳೆಲ್ಲ ಒಂದೇ ಬಾರಿಗೆ ಜಾಗೃತಗೊಂಡವು. ಮಗುವಾಗಿದ್ದವಳು ಒಂದೇ ದಿನದಲ್ಲಿ ಯುವತಿಯಾದೆ. ಮಣಿ ಕಣ್ಣುಗಳ ಸಮಾಗಮ ಮೂಕ ಸಂದೇಶ, ಕಣ್ಣು ನೋಟಗಳು, ಪರಸ್ಪರ ನಗೆಯಲ್ಲಡಗಿದ್ದ ಪ್ರಣಯ ಇವುಗಳನ್ನು ನಾನು ಗಮನಿಸಿದ್ದೆ. ಮೂರ್ತಿಯ ಕಣ್ಣುಗಳು ಪ್ರಣಯದ ಸಂದೇಶ ಹೊತ್ತು ಮಣಿಯಲ್ಲಿ ನಾಟಿದಾಗ ನನ್ನೆದೆ ಭಾರವಾಗಿತ್ತು. ಧಾರೆಗೆ ಮುಂಚೆ ಮಣಿ ಎದುರಿಗೆ ಕುಳಿತಿದ್ದ ನನ್ನ ಮುಖದಲ್ಲಿ ಎದುರಿಗಿಲ್ಲದ ತನ್ನ ನಲ್ಲನ ಮುಖ ಚಿತ್ರಿಸಿಕೊಂಡು ತನ್ಮಯಳಾದಾಗ ನಾನು ಈ ಹುಚ್ಚು ಉಂಟೆ ಎಂದು ಚಕಿತಳಾಗಿದ್ದೆ. ಆದರೆ ಈ ಬಗೆಯ ಹುಚ್ಚನಿಲ್ಲದಿದ್ದರೆ, ಮಧುರ ಪುಲಕನಿಲ್ಲದಿದ್ದಕ್ಕೆ ಬಾಳು ಎಷ್ಟೊಂದು ಶೂನ್ಯ ಎಂದು ನನಗೆ ಈಗ ಎನಿಸತೊಡಗಿತ್ತು. ಕೋಗಿಲೆ ಕೂಗಿದಾಗ, ಹೂವು ಅರಳಿದಾಗ, ಪೂರ್ಣಿಮೆಯ ಚಂದ್ರ ನೀಲಿಯಾಗಸದಲ್ಲಿ ಮುಖ ಕೋರಿದಾಗ, ಮಂದ ಮಾರುತ ಸುಮಸೌರಭ ಹೊತ್ತು ನನ್ನೆಡೆಗೆ ತೇಲಿ ಬಂದಾಗ ನನ್ನ ಬಾಳಿನ ಶೂನ್ಯತೆ ಇಮ್ಮಡಿಯಾಗುತ್ತಿತ್ತು.